Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಬ್ಬದ ದಿನ ಮಧ್ಯಾಹ್ನ ಒಂದು ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ವಲ್ಲ, ಅಮ್ಮಮ್ಮ ಮನೆ ಹತ್ರ ಹೋಗಿ ಬರೋಣ, ಹೇಗೆ ಡೆಕೋರೇಷನ್ ಮಾಡಿದಾರಂತ ನಾನು ಹೊರಟೆ. ಬಟ್ ಅಮ್ಮನ ಮನೆಯಲ್ಲಿ ನನ್ನ ತಮ್ಮ ಬೆಳಗ್ಗೆನೇ ಹೋಗೋಗಿರೋದ್ರಿಂದ, ಮಾರ್ಕೆಟಲ್ಲಿ ತುಂಬ ರಶ್ ಇರೋದ್ರಿಂದ ಪೂಜೆ ಸ್ವಲ್ಪ ಲೇಟಾಗಿ ಆಗ್ತಿದೆ. ಸೊ ಅಮ್ಮ ಬೇಗ ಮಾಡ್ತಿದ್ದಾರೆ, ನಾವು ಬೆಳಗ್ಗೆ ಮಾಡೋಕ್ಕಾಗಲ್ಲ, ಇನ್ನು ಸಂಜೆ ಪೂಜೆನೇ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ ಬೇಗ ಬೇಗ. ನಾವು ಸ್ಯಾರಿದು ಬ್ಲೌಸ್ ಬೇಕಾಗಿತ್ತು ತೊಗೊಂಡು ಬಂದು ನಾನು ದಿ ಸಂಜೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ಆಲ್ಮೋಸ್ಟು ಫೈವ್ ತರ್ಟಿ ಆಗಿದೆ. ಪೂಜೆಗೆ ತುಪ್ಪದ ದೀಪ, ಐದು ಬತ್ತಿ ದೀಪ ಹಚ್ಚಬೇಕು ಸಂಜೆ. ಆಮೇಲೆ ಅಷ್ಟೋತ್ತರ ಪೂಜೆ ಮಾಡಬೇಕು, ಅದನ್ನು ಮಾಡ್ತಾ ಇದ್ದೀನಿ.
ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಭೂತಯೇ ನಮಃ, ಓಂ ಸುರಭ್ಯೇ ನಮಃ.
ಸಾಯಂಕಾಲದ ಪೂಜೆ ಮುಗೀತು. ಪೂಜೆ ಮುಗಿಸ್ಕೊಂಡು ಮತ್ತು ನಾವು ಪೂಜೆ ಮಾಡೋ ಟೈಮ್ಗೆ ಎದುರು ಮನೆಗಡೆ ಒಬ್ಬರಿದ್ದಾರೆ, ಅವರು ಕನ್ನಡದವರೇ, ಅವರು ಕೂಡ ದೇವ್ರನ್ನ ಕೂರಿಸಿದ್ದಾರೆ. ನಾನು ಯಾರೂ ಇಲ್ಲ ಅಂದ್ಕೊಂಡೆ ನಮ್ಮ ಕಮ್ಯುನಿಟಿಯಲ್ಲಿ, ನಮ್ಮ ಕನ್ನಡದವರಾಗಲಿ ಹಿಂದೂಗಳು ಅಂದರೆ ಹಿಂದೂಗಳು ಹಿಂದೂಗಳಿದ್ದಾರೆ, ನಾರ್ತ್ ಈಸ್ಟ್ ಈ ಹಬ್ಬನ ಮಾಡೋದಿಲ್ವಲ್ಲ. ಸೊ ಅದಕ್ಕೆ ಅವರು ನಮ್ಮನ್ನು ಅರ್ಶಿನ ಕುಂಕುಮಕ್ಕೆ ಕರೆದ್ರು. ನಾನು ನಮ್ಮ ಮನೇಲೂ ಅರ್ಶಿನ ಕುಂಕುಮ ತೊಗೊಂಡೋದ್ರು. ನನಗೆ ತುಂಬ ಖುಷಿ ಆಯಿತು. ನಾವು ಹೋಗಬೇಕೀಗ.
ಇಲ್ಲಿ ಎದುರುಗಡೆ ಮನೆಯವರು ಅರ್ಶಿನ ಕುಂಕುಮ ಕರೆದಿದ್ದಾರೆ, ಹೋಗ್ತಾ ಇದ್ದೀವಿ. ಈ ಕಮ್ಯುನಿಟಿಯಲ್ಲಿ ಒಬ್ಬರೇ ಬಂದು ನಮ್ಮನ್ನು ಕರೆದಿದ್ದು, ಅದು ಅವ್ರು ಕರ್ ಕರೀತಾರೋ ಇಲ್ವೋ ಗೊತ್ತಿರಲಿಲ್ಲ. ಅವ್ರು ಬಂದು ಕರೆದ್ರು, ಅವರು ಅರ್ಶಿನ ಕುಂಕುಮ ತೊಗೊಂಡೋದ್ರು, ನಾವು ಹೋಗ್ತಾ ಇದ್ದೀವಿ. ಎಲ್ಲ ಆಯಿತು, ಹಬ್ಬ ಎಲ್ಲ ಆಯಿತು. ಫುಲ್ಲು ಏನು ದೇವ್ರ ಪೂಜೆ ಎಲ್ಲ ನೀಟಾಗಿ ಮಾಡಿ, ಅಷ್ಟೋತ್ತರ ಪೂಜೆ ಎಲ್ಲ ಮಾಡಿ ಮುಗಿಸಿ ಈಗ ಅವರು ಅರ್ಶಿನ ಕುಂಕುಮ ಕರೆದಿದ್ದಾರೆ, ಹೋಗ್ತಾ ಇದ್ದೀವಿ. ಶ್ರಾವಣಿ ಶ್ರಾವಣಿ ಹಿಂಗೆ ಕಾಣ್ತಾವಳೆ ಮೈನಾ, ಫುಲ್ ರೆಡಿ ಆಗಿಬಿಟ್ಟು. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಅಷ್ಟೇ ಅಲ್ವಾ, ಹೆಣ್ಮಕ್ಳ ಹಬ್ಬ. ಹೋಣ ನಡಿ.
ಮನೆ ಬೇರೆಯವರು.
ಬರ್ತಾಯ್ತು ಆಲ್ರೆಡಿ.
ದಾರಿ ಬಿಡಮ್ಮ ಅವ್ರಿಗೆ. ನಾವು ಏನಾದರೂ ಕೊಡ್ಬೋದಾಗಿತ್ತು ರೀ, ನಮಗೇನು ಗೊತ್ತಿದೆ ಬರ್ತಾರೆ ಅಂತ ಅಲ್ವಾ? ನಾವು ಏನಾದರೂ ಕೊಡ್ಬೋದಾಗಿತ್ತು, ನಮಗೇನು ಗೊತ್ತಿದೆ ಬರ್ತಾರೆ ಅಂತ. ಇಲ್ಲಿ ಕನ್ನಡದವ್ರು ನನ್ನ ಕೈಲಿ ಹಿಡ್ಕೊಳ್ರಿ, ನಾನು ತಿರುಗಿಸ್ತೀನಿ. ಹ್ಞೂ
ಎಲ್ಲರೂ ಇವಾಗ ಇಟ್ಕೊಂತಾರೆ.
ದೃಷ್ಟಿ ನೀರನ್ನ, ಆರತಿ ನೀರನ್ನ ತೆಗೆದುಬಿಟ್ಟು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮುಗೀತು.
ಅಮ್ಮ
ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ರೆಸ್ಟ್ ಮಾಡಬೇಕು. ಬೆಳಗಿಂದ ಸಾಕಾಗಿ ಹೋಗ್ಬಿಟ್ಟಿತ್ತು. ಅಂದರೆ ನಿನ್ನೆ ನೈಟಿಂದ ಫುಲ್ ಡೆಕೋರೇಷನ್ ಮಾಡಿ ಹಬ್ಬ ಮುಗಿಸಿ ತುಂಬ ಖುಷಿಯಿಂದ ಈ ವರ್ಷದ ಹಬ್ಬ ಮುಗಿಸಿದ್ವಿ ನಾವು.
ಅಮ್ಮ ನೀಟಾಗಿ ಕಾಣ್ತೀವಿ.
ಮತ್ತು ಇನ್ನೊಂದು, ನಾನು ಅವರು ಕನ್ನಡದವರೆಲ್ಲ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಮತ್ತೆ ಇನ್ನಿಬ್ಬರು ಮುತ್ತೈದೆಯರು ಮನೆಗೆ ಬಂದರು.
ಕಟ್ ಮಾಡ್ತೀನಿ.
ಮೂರು ಜನ ಮುತ್ತೈದೆಯರು ಬಂದರು ನಮ್ಮ ಮನೆಗೆ ಇಲ್ಲಿ. ಮತ್ತು ಅವರು ಕೂಡಿಸಿದ್ರು, ತುಂಬ ಚೆನ್ನಾಗಿ ಕೂಡಿಸಿದ್ರು, ನೋಡಿದ್ರಲ್ಲ ವಿಡಿಯೋನ. ಮತ್ತು ಇನ್ನು ಇಬ್ಬರು ಆಂಟಿಗಳು ಬಂದರು. ನನಗಂತೂ ತುಂಬ ಖುಷಿ ಆಯಿತು, ಮೂವರಾದರೂ ಮುತ್ತೈದೆಯರು ಬಂದರು. ಈ ವರ್ಷ ನಮ್ಮ ಮನೇಲಿ ಮುತ್ತೈದೆಯರು ಬರ್ತಾರೋ ಇಲ್ವೋ ಅಂತ ಡೌಟ್ ಇತ್ತು ನನಗೆ. ಬಟ್ ಈ ಸಾರಿ ತುಂಬ ಖುಷಿ ಆಗ್ತಿದೆ, ಅಂದ್ಕೊಳ್ದೆ ಮೂರು ಜನ ಬಂದರು ದೇವ್ರ ಪೂಜೆ ಮಾಡಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಿದೆ.
ಇದಕ್ಕೆ ಆಫ್ ಆಗ್ಬಿಡುತ್ತೆ. ಫ್ಯಾನ್ ಆನ್ ಮಾಡು.
ಯಾಕೆ ಅಷ್ಟತ್ರ ಬರ್ತೀಯ? ಮುಂದಕ್ಕೆ ಬಂದ್ಬಿಟ್ಟು ಇಟ್ಬಿಡು. ಫಸ್ಟ್ ಡೇ ವರ್ಕೌಟು ಮುಗಿಸ್ದೆ. ಫಸ್ಟ್ ಡೇ ಆಲ್ ಬೆಸ್ಟ್ ಹೇಳಿ ಎಲ್ಲರೂ ನನಗೆ, because ನಾನು ತುಂಬ ವೆಯ್ಟ್ ಗೇನ್ ಆಗಿದ್ದೀನಿ, ವೆಯ್ಟ್ ಲಾಸ್ ಆಗಬೇಕು. ಹೊರಡ್ತಾ ಇದ್ದೀನಿ ಹೋಗಿದ್ದು. ಫುಲ್ ಕೈ ಶಿವರಿಂಗ್ ಆಗುತ್ತೆ. ಅಷ್ಟೊಂದು ಏನು ವರ್ಕೌಟ್ ಮಾಡಿಲ್ಲ, ಚೆಸ್ಟಿಗೆ ವರ್ಕೌಟ್ ಮಾಡಿದ್ದು ಇವತ್ತು. ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಲ್ರಿ ಕಾರ್ಡಿಯೋ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ಹಸ್ಬೆಂಡ್ ವೇಟಿಂಗ್. ಇನ್ನೊಂದು surprise ನನಗೆ ಕಾದಿದೆ, ಅದೇನು ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ಹೊರಡ್ತಾ ಇದ್ದೀನಿ. ಗಾಡ್, ಗಾಡಿ ತಗೊಳ್ಳೋಕ್ಕೆ ಗೊತ್ತಾಯ್ತಲ್ಲ.
ನೋಡ್ತಾ ಇದ್ದೀನಿ ಕ್ಯಾಶಾ ಲೋನಾ ಏನಾಗುತ್ತೆ ಅಂತ. ಈಗ ಅಲ್ಲಿ ಹೋಗ್ಬಿಟ್ಟು ನೋಡಬೇಕು ಎಷ್ಟು ದಿನಕ್ಕೆ ಡೆಲಿವರಿ ಬರುತ್ತೆ ಅಂತ. ಈ ಕಲರೇ ನನ್ಗೆ ಇಷ್ಟ ಆಗಿತ್ತು. ಹೇಗಿದೆ ಕಮೆಂಟ್ ಮಾಡಿ. ಫುಲ್ ಸೌಂಡ್ ಇಲ್ಲಿ.
ಹಬ್ಬ ಆಗಿದ್ದು ಶುಕ್ರವಾರ, ಇದು ಸೋಮವಾರದ ದಿನದ ವ್ಲಾಗು. ನಾನು ಇದರಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ಗಾಡಿನ ಬುಕ್ ಮಾಡಿ ಟೂ ಡೇಸ್ ಆದಮೇಲೆ ಬರುತ್ತಂತೆ. So I am exciting. Breakfast ಇಲ್ಲೇ ಬಂದು ಮಾಡಿದ್ವಿ, ಹೊರಗೆ ಮಾಡೋಣ ಅಂತ ಹೇಳಿದ್ರು ಹಸ್ಬೆಂಡು. ಸೊ ಬ್ರೇಕ್ಫಾಸ್ಟ್ ಮಾಡಿ ಮೊಟ್ಟೆ ಅದು ಇದು ಕೆಲವೊಂದು ಐಟಮ್ ಬೇಕಾಗಿತ್ತು ಮನೇಲಿ ತೊಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಬಂದು ಬಂದು ಸ್ವಲ್ಪ ಹೊತ್ತಾದಮೇಲೆ ಮಕ್ಕಳು ಬಂದರು. ಸಂಜೆ ಆಯಿತು. ಸೊ ನಾನು ರಾಖಿ ತೊಗೊಂಡು ಬಂದಿದ್ದೆ. ಮತ್ತು ಚಂದು ಅವ್ರ ಅಕ್ಕಂದ್ರಿಗೆ ಏನೋ ಗಿಫ್ಟ್ ತೊಗೊಂಡು ಬಂದಿದ್ದಾನೆ, ರಾಖಿ ರಕ್ಷಬಂದನ್ ಅಲ್ವಾ ಇವತ್ತು. ಸೊ ಅದನ್ನು ಇದರಲ್ಲೇ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡಿದೆ. ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಟ್ಟು ರಾಖಿ ಕಟ್ತಾ ಇದ್ದಾರೆ. ಅವನಿಗೇನೋ ಒಂಥರ ಖುಷಿ ರಾಖಿ ಕಟ್.
ಸ್ವಲ್ಪ ಇಡು, ಎಷ್ಟೊಂದು ಇಟ್ಕೊಂಡಿದ್ಯಾ, ಒಂದು ಬೆರಳಲ್ಲಿ ಹಿಂಗಿಡು. ಹ್ಞೂ ಸರಿ, ಕುಂಕುಮ ಇಡು.
ಅರ್ಶಿನ ಇಡಕ್ಕೆ ಹೋಗ್ತಾ ಇದ್ದೆ ನಾನು.
ಹಾಂ, ಅಕ್ಷತೆ ಕಾಳ ಹ್ಞೂ ಕಟ್ಟು. ಹ್ಯಾಪಿ ರಕ್ಷಬಂದನ್. ಎಲ್ಲ ತೋರ್ಸು. ಹ್ಞೂ ಕಟ್ರಿ, ಮುಂದಕ್ಕೆ ಕಟ್ಟು.
ಇಷ್ಟು ಮುಂದೆನಾ?
ಹ್ಞೂ ಮುಂದಕ್ಕೆ ಲೂಸ್ ಆಗಿಬಿಡುತ್ತೆ, ಮುಂದಕ್ಕೆ ಬಂದ್ಬಿಡುತ್ತೆ. ಜೋರ್ ಜೋರ್ ಮಳೆ ಬರ್ತಾ ಇದೆ. ಇಲ್ಲಿ ಹೂವು ಹಾಕಿ ಬಿಟ್ರೆ ಫುಲ್ಲು ಮಳೆಗೆ ಕೊಳೆತು ಬಿಡುತ್ತೆ. ಆಯ್ತಾ? ಹ್ಞೂ ಅಕ್ಷತೆ ಕಾಳು ಇದು ಆರತಿ ಎತ್ಬಿಟ್ಟು ಅಕ್ಷತೆ ಕಾಳು ಆರತಿ ಎತ್ರಿ. ಹಿಡ್ಕೊ ಇಬ್ರು, ಹುಷಾರು. ಮೂರು ಸಾರಿ ತಲೆ ನೀಟಾಗಿ ಇಟ್ಕೊಳ್ಳೋ, ಚಿಕ್ಕ ಚಿಕ್ಕದಾಗಿ. ಹ್ಞೂ ಒಳ್ಳೇದಾಗಲಿ, ಚೆನ್ನಾಗಿ ಬುದ್ಧಿ ಬರಲಿ, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬುದ್ಧಿ ಓಡಿಸ್ಲಿ, ಬೇಗ ಬೆಳೆದು ದೊಡ್ಡವನಾಗಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ಲಿ. ಏನು ನೋಡ್ಕೊತೀಯನೋ ಅಕ್ಕಂದ್ರನ? ಅಕ್ಕಂದ್ರ ನೋಡ್ಕೊತೀಯಾ?
ನೋಡ್ಕೊಂತೀಯ ಅಕ್ಕಂದ್ರನಾ? ಹ್ಞೂ, ಬೆಳೆದ್ಬಿಟ್ಟು ಚೆನ್ನಾಗಿ. ಹ್ಞೂ ಸರಿ.
ಒಂದು ನಿಮಿಷ ಅಂಜಿಗ.
ಹಾಂ ಇರು ಇರು, ಸ್ವೀಟ್ ತಿನ್ಸ್ ಬಾಮ್ಮ. ಹ್ಞೂ, ಏನು ತಂದಿರೋದು ನೀನಿದು?
ಹ್ಮ್
ಏನಿದು ಮೈನಾಗ?
ಹ್ಮ್ ಮೈನಾಗಲ್ಲ, ಶ್ರಾವಣಿಗ.
ಹಾಂ, ಮೈನಾ ಮೈನಾ ಶ್ರಾವಣಿದ ಇದು?
ಅಂಜಿಗ.
ಹಾಂ, ಮೈನಾದಲ್ಲಿ ಮಂಜಿಗ ಇದು.
ಅಂಜಿಗ.
ಯಾವ ಶ್ರಾವಣಿದು, ಯಾವ್ದು ಮೈನಾದು?
ಮೈನಾ ಶ್ರಾವಣಿ.
ವಾಲೆಬಿಲ್ ತಂದು ಕೊಟ್ಟವನೇ ಅವ್ರ ಅಕ್ಕಂದ್ರಕ್ಕ. ಹ್ಞೂ ಕೊಡು, thanks ಹೇಳು.
ತಿನ್ಸಿಲ್ಲ.
ಹ್ಞೂ ತಿನ್ಸ್.
ಕಚ್ಚು ಕಚ್ಚು.
ಹ್ಞೂ ಚೆನ್ನಾಯ್ತು ಅವ್ನು ಕೊಟ್ಟಿರೋದು. ನಿಂಗೆ ರಾಖಿ ಬಾಯ್ಲಿ ಎದ್ದಳು ಇರು, ನಾನು ಕರಿತೀನಿ ಇರು, ಬಾಯ್ನ ಕರಿತೀನಿ ಇರು.
ಫೋಟೋ ಇದೆಯಾ ನನ್ನ ಫೋನಲ್ಲಿ?
ಹಾಂ ಕುತ್ಕೊಂಡಿದ್ದಾನೆ. ಫಸ್ಟ್ ಬೊಟ್ಟಿಕ್ರಿ ಬೇಗ, ಕುತ್ಕೊಂಡವನೆ.
ಇರು. ಏ
ಪುಟ್ಟು ಪುಟ್ಟು ಕರಾಕಿ ಮಮ್ಮಿ ನನಕ ಬಿಗ್ ಬ್ರದರ್,
ಏ ತಿನ್ನ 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 ತಿನ್ನ.
ಚೋಟಾ ಬ್ರದರ್, ಬಿಗ್ ಬ್ರದರ್. ಕುಂಕುಮ ಇಕ್ಕಮ್ಮ ಫಸ್ಟು.
ಸೀರೆ ಕಟ್ಟು.
ಸಿರಿಗೆ ಹುಡುಗಿ ಅದು.
ಅಲ್ಲ, ಅವರು ಕಟ್ಟಿಸೋತರ. ಉಂಡು ಬನ್ನಿ. ನನ್ನ ಫೋನಲ್ಲಿ ವಿಡಿಯೋ ಇದೆಯಾ? ಇದು ಏನು ರೈಟ್ ಹ್ಯಾಂಡ್ ಕೊಡು.
ಹ್ಞೂ ಇಂದ ಹಿಡ್ಕೊಮ್ಮ ಇನ್ನ ನೀನು ಹಂಗೆ ಕೈ ಹಿಡ್ಕೊ.
ಅವ್ನು ಫಸ್ಟ್ ಒಂದು ಬಾಯ್ ಇಕ್ಕ. ಇರು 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 ಇರು. ಅವ್ನು ಕಿತ್ಕೊಂತಾನೆ.
ಅದೊಂದು ಬೆರಳೈತ್ ನೋಡಿ, ಚಿಕ್ಕ ಬೆರಳು, ಅದು ಹಿಂದೆ ಕಟ್ಟು, ಬರಲ್ಲ ಸ್ವಲ್ಪ. Oh baby, my baby is good boy, mamma baby is good boy.
No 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 ಇದು ನೋ ನೋ.
ಎದ್ದೇಳು. ಗಿಫ್ಟ್ ಏನು ಕೊಡ್ತೀಯಾ? ಗಿಫ್ಟು ಮುತ್ತು ಕೊಡ್ತಾನೆ ಗಿಫ್ಟ್, ಕಿಸ್ ತಗೊಳ್ರಿ.
ಎದು ಎದು ಎದು. ಅಣ್ಣ.
ಪುಟ್ಟ ಎದ್ದು ಬೈಲಿ, ಇಲ್ಲ ಬೈಲಿ ಬೈಲಿ, ಎದ್ದು ಎದ್ದು ಬೈಲಿ. ರಾಖಿ ಹಾಕೊಂಡವನೆ ಬುಜ್ಜಿ ನನ್ನ ರಾಖಿ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Until then bye.